ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಪ್ರತಿ ವರ್ಷದಲ್ಲಿ ಎರಡು ಬಾರಿ ರಕ್ತದಾನ ಶಿಬಿರ ಆಯೋಜಿಸುವ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ನಮ್ಮ ಸಂಸ್ಥೆಯ ಯುವಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಮುನ್ನೂರು ಯೂನಿಟ್ ರಕ್ತವನ್ನ ಸಂಗ್ರಹಿಸುತ್ತಾರೆ. ಯುವಕರಲ್ಲಿ ಇಂಥ ಇಚ್ಛಾಶಕ್ತಿ ಇದೆ, ಇದೇ ರೀತಿ ಇದು ಮುಂದುವರಿಯಲಿ ಅಂತ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ತಿಳಿಸಿದರು. ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ಯುವ ರೆಡ್ ಕ್ರಾಸ್ ಘಟಕ, ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆ ಅಂಗವಾಗಿ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ರಕ್ತದಾನ ಬಹಳ ಮುಖ್ಯವಾದದ್ದು. ಅಪಘಾತ, ಆಪರೇಷನ್ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇರುತ್ತೆ. ಯುವಕರು ಇಂಥ ರಕ್ತದಾನ ಶಿಬಿರಗಳಲ್ಲಿ ಹೆಚ್ಚು ಪಾಲ್ಗೊಳ್ಳಬೇಕು ಅಂತ ಹೇಳಿದರು.
ಏನು ಪ್ರತಿ ವರ್ಷ ಎರಡು ಬಾರಿ ನಮ್ಮಲ್ಲಿ ರಕ್ತದಾನ ಶಿಬಿರ ನಡೆಯುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ನಮ್ಮ ಸಂಸ್ಥೆಯ ಯುವಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಿಂದೆ ಸುಮಾರು ಹತ್ತು ಹದಿನೈದು ವರ್ಷದಿಂದ ಯುವ ಪೀಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಭಾಗವಹಿಸ್ತಾ ಇರೋದೇ ನಮ್ಮ ಸಂಸ್ಥೆಗೆ ಹೆಮ್ಮೆ. ವರ್ಷಕ್ಕೆ ಎರಡು ಸತಿ ಮಾಡಿದ್ರು ಒಂದು ಮಿನಿಮಮ್ ಮುನ್ನೂರು ಯೂನಿಟ್ ಅಷ್ಟು ನಮಗೆ ರಕ್ತ ಸಂಗ್ರಹ ಆಗತ್ತೆ. ಇದು ಉತ್ತಮ ಕಾರ್ಯ. ಯುವಕರಲ್ಲಿ ಈ ಇಚ್ಛಾಶಕ್ತಿ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಏನು ನಮ್ಮ ಬ್ಲಡ್ ರಕ್ತದಾನ ಶಿಬಿರನ ರೆಡ್ ಕ್ರಾಸ್ ಅವರು ಹಾಗೂ ಮಂಡ್ಯ ರಕ್ತನಿಧಿ ಕೇಂದ್ರದವರು ಸತತ ಎಲ್ಲ ಕಡೆನೂ ಅವ್ರೇನು ತಮ್ಮ ಸಹಾಯನ ನೀಡ್ತಾ ಇದ್ದಾರೆ, ಅವರೊಟ್ಟಿಗೆ ನಾವು ಮುಂದಿನ ದಿವಸ ಇರ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಏನು ನಿರಂತರವಾಗಿ ಹಿಂಗೆ ನಡೀಲಿ. ಯಾಕಂದ್ರೆ ರಕ್ತ ಬಹಳ ಮುಖ್ಯ. ಒಂದು ಆ, ನಮ್ದೇ ಒಂದು ಅಪಘಾತ ಆಗ್ಬೋದು, ಆಪರೇಷನ್ ಆಗ್ಬೋದು, ನಮ್ಗೆ ಅತ್ಯ ಅಮೂಲ್ಯವಾದದ್ದು ರಕ್ತ. ಅದನ್ನ ನಮ್ಮ ಕೈಲಿ ಮನಸ್ಸು ಪೂರ್ವಕವಾಗಿ ರಕ್ತದಾನನ ಮಾಡೋಣ ಅಂತ ಯುವಕರಲ್ಲಿ ಕೇಳ್ಕೊತಾ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ರಕ್ತದಾನ ಬಹಳ ಮಹತ್ವದ ದಾನವಾಗಿದ್ದು ರಕ್ತಕ್ಕೆ ಪರ್ಯಾಯವಾಗಿ ಏನೂ ಇರುವುದಿಲ್ಲ. ಆದ್ದರಿಂದ ರಕ್ತ ಔಷಧಿ ಅಂತ ತಿಳಿಸಿದರು. ರಕ್ತದಾನದಿಂದ ರಕ್ತ ಅವಶ್ಯಕತೆ ಇರುವವರಿಗೆ ಕೊಡ್ತೇವೆ. ಎಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ರಕ್ತದಾನ ಮಾಡ್ತಾ ಇರೋದ್ರಿಂದ ಮಂಡ್ಯ ಜಿಲ್ಲೆಯಲ್ಲಿ ರಕ್ತ ಬಹಳ ಉಪಯೋಗವಾಗ್ತಾ ಇದೆ ಎಂದರು.
ಬಹಳ ಮಹತ್ವದ ಒಂದು ದಾನ ಅಂತ ಹೇಳ್ಬೇಕು. ಯಾಕೆಂದ್ರೆ ರಕ್ತಕ್ಕೆ ಪರ್ಯಾಯವಾಗಿ ಏನೂ ಇಲ್ಲದೆ ಇರೋದ್ರಿಂದ ರಕ್ತ ಒಂದು ಔಷಧಿ ಅಂತ ಹೇಳಿ ನಾವು ಆ ಮ- ರಕ್ತ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ನಾವು ಕೊಡ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಪಿ ಇ ಎಸ್ ಇಂಜಿನಿಯರಿಂಗ್ ಕಾಲೇಜು ಮತ್ತು ಪಿ ಇ ಎಸ್ ಕಾಲೇಜ್ನವರು ತುಂಬ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರು ಇಡೀ ಮಣ್ ನಮಗೆಲ್ಲ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಗೆಲ್ಲ, ಇಡೀ ಮಂಡ್ಯ ನಗರಕ್ಕೆ, ಮಂಡ್ಯ ಜಿಲ್ಲೆಗೆ ಅವರಿಂದ ಒಂದು ದೊಡ್ಡ ಉಪಕಾರ ಆಗ್ತಾ ಇದೆ. ರಸ್ತೆ ಅಪಘಾತಗಳು ಮತ್ತು ಈಗ ಆ, ರಕ್ತ ಬೇಕಿರ್ತಕ್ಕಂಥ ಪ್ರೆಗ್ನೆಂಟ್ ಲೇಡೀಸು, ಇವ್ರಿಗೆಲ್ಲರಿಗೂ ಕೂಡ ಇದು ಬಹಳ ಅವಶ್ಯಕತೆ ಇರೋದ್ರಿಂದ.
ರೆಡ್ ಕ್ರಾಸ್ ಸಂಸ್ಥೆ ನಿರ್ದೇಶಕ ಕೆಟಿ ಹನುಮಂತು ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥಾಪಕ ಹೆನ್ರಿ ಡ್ಯೂನಾಂಟ್ ಅವರ ಹುಟ್ಟಿದ ದಿನವಾದ ಇಂದು ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆ ಆಚರಣೆ ಮಾಡಲಾಗ್ತಾ ಇದೆ ಎಂದರು.
ಜನರಿಂದ ಜನರ ರಕ್ಷಣೆಯೊಂದಿಗೆ ರೆಡ್ ಕ್ರಾಸ್ ಸಂಸ್ಥೆ ಪ್ರಾರಂಭವಾಯಿತು. ಇದೊಂದು ಮಾನವೀಯ ಸೇವಾ ಸಂಸ್ಥೆಯಾಗಿದ್ದು, ರಕ್ತವನ್ನು ದಾನದ ಮೂಲಕ ಸಂಗ್ರಹಿಸಿ ಯುದ್ಧದ ಸಂದರ್ಭದಲ್ಲಿ ಗಾಯಗೊಂಡ ಸೈನಿಕರಿಗೆ ಮಾನವೀಯ ನೆರವು ನೀಡೋದು, ಅಪಘಾತ ಹಾಗೂ ಅವಘಡಗಳು ಸಂಭವಿಸಿದಾಗ ರಕ್ತದ ಅವಶ್ಯಕತೆ ಇರುತ್ತೆ ಎಂದರು. ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ರೆಡ್ ಕ್ರಾಸ್ ಸಂಸ್ಥೆಯ ಸದಸ್ಯರಾಗುವ ಮೂಲಕ ಮಾನವೀಯ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ ಅಂತ ಹೇಳಿದರು.
ರಕ್ತವನ್ನು ದಾನದ ಮುಖಾಂತರ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಮತ್ತು ಯುದ್ಧದಲ್ಲಿ ಗಾಯಗೊಂಡ ಸೈನಿಕರಿಗೆ ಮಾನವೀಯ ನೆರವನ್ನು ನೀಡ್ತಕ್ಕಂಥದ್ದು ಮತ್ತು ಇದ್ರ ಜೊತೆಗೆ ಏನಾದರೂ ಅವಘಡಗಳಾದಾಗ, ಅವಘಡಗಳು ಸಂಭವಿಸಿದಾಗ ಮೊದಲು ಹೋಗೋರೆ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ಹಾಗಾಗಿ ತಾವೆಲ್ಲರೂ ಕೂಡ ಆ, ಭಾಳ ಯುವಕರಿದ್ದೀರಿ, ಇಂಜಿನಿಯರಿಂಗ್ ಕಾಲೇಜ ವಿದ್ಯಾರ್ಥಿಗಳು, ತಾವೆಲ್ಲರೂ ಕೂಡ ರೆಡ್ ಕ್ರಾಸ್ ಸಂಸ್ಥೆ ಸದಸ್ಯರಾಗೋದ್ರ ಮುಖಾಂತರ ತಾವೆಲ್ಲರೂ ಕೂಡ ಮಾನವೀಯ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ಪ್ರಾಂಶುಪಾಲ ಡಾಕ್ಟರ್ ಎಚ್ಎಂ ನಂಜುಂಡಸ್ವಾಮಿ, ಉಪಪ್ರಾಂಶುಪಾಲ doctor S Vinay, P E S engineering college ಯುವ ರೆಡ್ ಕ್ರಾಸ್ ಘಟಕದ ಕಾರ್ಯಕ್ರಮ ಅಧಿಕಾರಿ doctor B Shanmukha, Red Cross ಸಂಸ್ಥೆ ಗೌರವ ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಶಿವಕುಮಾರ್, ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ, ನಿರ್ದೇಶಕ ಮಂಗಲ ಎಂ ಯೋಗೀಶ್, ಸಿಬ್ಬಂದಿಗಳಾದ ರಾಮು ಹಾಗೂ ಜಗದೀಶ್ ಹಾಜರಿದ್ದರು.